ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So video ಶುರು ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. So let's start today's video. ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಇವತ್ತು ಮಕರ ಸಂಕ್ರಾಂತಿ, ವರ್ಷದ ಮೊದಲನೇ ಹಬ್ಬ. ಸೊ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಕೂಡ. ಈಗ ಟೈಮ್ ಬಂದು 11 ಓ ಕ್ಲಾಕ್ ಆಗಿದೆ. ಏನು ಹಬ್ಬದ ದಿನನೇ ಇಷ್ಟು ಲೇಟಾಗಿ ಎದ್ದಿದ್ದಾಳೆ ಅಂತ ಅನ್ಕೋಬೋದು. Because night ಮಲಗಿದ್ದು ಲೇಟ್. ಆ್ಯಕ್ಚುಲಿ ಬೇಗ ಏಳೋಣ ಅಂದ್ಕೊಂಡೆ, ಬಟ್ ಅಲಾರಾಮ್ ಇಡೋದು ಮರ್ತೋಗಿದ್ದೆ. ಮನೇಲೂ ಎಬ್ಬಿಸ್ಲಿಲ್ಲ, ಅದಕ್ಕೋಸ್ಕರನೇ ಲೇಟ್ ಆಯಿತು ಅಷ್ಟೇನಂತ ಇಲ್ಲ. ಅಂದರೆ night video, first video upload ಮಾಡಿದ್ದೀನಿ ಅಲ್ವಾ ಇವತ್ತು Jan 14. ಎಲ್ಲ ಅದು ನಾಳೆ ನಾಳೆ ಅಂದ್ಕೊಂಡು ವಿಡಿಯೋ ಅರ್ಧಂಬರ್ಧ ಎಡಿಟ್ ಮಾಡಿಬಿಟ್ಟಿದ್ದೆ. ಅದಕ್ಕೆ ನೈಟ್ ಕುತ್ಕೊಂಡು ಫುಲ್ ಎಡಿಟ್ ಮಾಡಿ ಪ್ರೀಮಿಯರ್ಗೆ ಹಾಕಿಬಿಟ್ಟಿದ್ದೆ. 10:30ಗೆ ಅಪ್ಲೋಡ್ ಆಗಿದೆ ಅದು. ಬೆಳಗ್ಗೆ ಎದ್ದು ನೋಡ್ತೀನಿ, ಹಂಗೆ ಎಲ್ಲರಿಗೂ ಶೇರ್ ಮಾಡಿದೆ ಅಷ್ಟೇ. ಸೊ ಬನ್ನಿ, ಇವತ್ತೇನೇನಾಗುತ್ತೆ, ಎಂತ ಮಾಡ್ತೀನಿ, ಎಲ್ಲಿಗೋ ಏನಾದರೂ ಪ್ಲ್ಯಾನ್ಸ್ ಇದ್ದರೆ ಎಲ್ಲಾದರೂ ಹೋಗ್ತೀನ, ಏನು ಇವತ್ತು ನನ್ನ ದಿನ ಹೇಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲೆಟ್ಸ್. ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ತೀನಿ ಅಂದರೆ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿತೀನಿ. ಅದಾದ ನಂತರ ಗ್ರೀನ್ ಟೀ. ಸೊ ಇವಾಗ ಇಲ್ಲಿ ಗ್ರೀನ್ ಟೀಗೆ ಇಟ್ಟಿದ್ದೀನಿ ನೀರು ಕಾಯೋಕ್ಕೆ. ಸೊ ನಮ್ಮ ಮನೇಲಿ ಆಲ್ರೆಡಿ ಎಲ್ಲ ಆಗಿದೆ ಅಡುಗೆ. ಕಡಲೆಕಾಯಿ ಮತ್ತು ಅವರೆಕಾಯಿ ಎಲ್ಲ ಬೇಯಿಸಿದ್ದಾರೆ ಜಾಸ್ತಿ. ಆಮೇಲೆ ಸೊ ಫ್ರೆಶ್ ಅಪ್ ಆಯಿತು. ಜಸ್ಟ್ ಈಗ ದೇವ್ರಿಗೆ ನಮಸ್ಕಾರ ಹಾಕು, ಪೂಜೆ ಮಾಡಿ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಏನೂ ತಿಂದೇ ಇಲ್ಲ. ಆಲ್ಮೋಸ್ಟ್ ಟೈಮ್ ಆಗೋಯ್ತು, 1 ಓ ಕ್ಲಾಕ್ ಆಯಿತು ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಸೊ ಈಗ ಏನು ತಿನ್ನೋದು ಅಂತ ಯೋಚನೆ ಮಾಡ್ತಿದ್ದೇನೆ. ಆ್ಯಕ್ಚುಲಿ ಸಲಾಡ್ ಮಾಡ್ಕೊಳ್ಳೋಣ ಅಂತ, ಕಾಬೂಲ್ ಕಡಲೆ, ಕುಕುಂಬರ್ ಮತ್ತು ಪನ್ನೀರ್ ಹಾಕಿ. ಇಲ್ಲ ಅಂದರೆ ಕಾಬೂಲ್ ಕಡಲೆ ಆಲ್ರೆಡಿ ಬೇಯಿಸಿದ್ದಾರೆ, ಅದು ಚನಾ ದಾಲ್. ಓಕೆ ಗೈಸ್, ಇಷ್ಟೊತ್ತು ಒಂದು ಅರ್ಧ ಗಂಟೆಯಿಂದ ನನ್ನ ಫ್ರೆಂಡ್ಸ್ ವಿಡಿಯೋ ಕಾಲ್ ಮಾಡಿದರು. ಅವ್ರ ಹತ್ರ ಮಾತಾಡಿಕೊಂಡು ವಿಡಿಯೋ ಕಾಲಲ್ಲಿ ತರಲೆ ಮಾಡಿಕೊಂಡು ಒಂದು ಸ್ವಲ್ಪ ಚೆಂದ ಇತ್ತು. ಸೊ ಈಗ ಸಲಾಡ್ ಮಾಡ್ಕೋಬೇಕು. ಸೌತೆಕಾಯಿ ಮತ್ತು ಚನಾ ದಾಲ್ ಇದೆ ಇಲ್ಲಿ. ಸೊ ಇದೆರಡು ಸೇರಿ ಸಲಾಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಇಲ್ಲಿ ನಾನು ಸಲಾಡ್ಸ್ಗೆ ಸಾಸ್ ಅಥವಾ ಏನು ಯೂಸ್ ಮಾಡ್ತಾರಲ್ಲ, ಸೊ ಅದನ್ನು ರೆಡಿ ಮಾಡ್ಕೋತಿದ್ದೀನಿ ಮನೆಯಲ್ಲೇ.
ಆ್ಯಂಡ್ ಯಾ, ಸೊ ಇನ್ನು ಮುಂದೆ I hope ಚೆನ್ನಾಗಿರೋ ವೀಡಿಯೋಸ್ ಬರುತ್ತೆ ಅಂತ. ಯಾವ್ಯಾವ ಥರ ವೀಡಿಯೋಸ್ ಬೇಕು ನೀವು ಕಮೆಂಟ್ ಮಾಡಿ. So I will try my best, ಆ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಡೆಫಿನೆಟ್ಲಿ ಕೂಡ. And sorry for the background voice disturbance ಏನಾದರೂ ಕೇಳಿಸ್ತಿದ್ರೆ. ಸೊ ಯಾ, ಸೊ ನಾನು ಸಲಾಡ್ ಮಾಡಿ ಸಿಗ್ತೀನಿ ನಿಮಗೆ.
ಓಕೆ, ಫೈನಲಿ ಸಲಾಡ್ ಆಯಿತು. ಸೊ ಒಂದು ಸ್ವಲ್ಪ ಖಾರ ಇದೆ. ಆ್ಯಕ್ಚುಲಿ ನಾನು ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಬಟ್ ಚೆನ್ನಾಗಿದೆ. ಖಾರ ಇದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕರ್ಡ್ ಹಾಕೊಂಡೆ. ಇದು ಜಸ್ಟ್ ಚೆನ್ನಾನ ಗೀ ಆರ್ ಬಟರಲ್ಲಿ ಫ್ರೈ ಮಾಡ್ಕೋಬೇಕು ವಿತ್ ಆಲ್ ಮಸಾಲಾಸ್. ನಿಮ್ಗೆ ಏನೇನು ಬೇಕು, ಪೆಪ್ಪರ್, ಗರಂ ಮಸಾಲ, ಚಿಲ್ಲಿ ಪೌಡರ್, ಏನು ಬೇಕಾದ್ರು ನಿಮಗೆ. ಸೊ ಅದು ಮಾಡಿಕೊಂಡು ಕುಕುಂಬರ್ ಒಂದು ಜಾರಲ್ಲ ಕುಕುಂಬರ್ ಮತ್ತು ಏನು ಚೆನ್ನಾಗಿ ಹಾಕಿ ಜಸ್ಟ್ ಫುಲ್ ಮಿಕ್ಸಪ್ ಮಾಡಿ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ತಿಂದಾಕ್ಬೇಕಾದ್ರೆ ನೀವು ಕರ್ಡ್ ಕೂಡ ಹಾಕೋಬೋದು. ಸೊ ಇಲ್ಲಿ ಹೆಲ್ದಿ ಕೂಡ. ರೆಡಿಯಾಗಿ ಒಂದು ಸ್ವಲ್ಪ ಹೊರಗೆ ಹೋಗೋಣ, ಗೊತ್ತಿಲ್ಲ ಎಲ್ಲಿಗೆ ಹೋಗ್ತೀನಿ ಅಂತ. ಸೊ ಇದು ಫುಲ್ ಖಾಲಿ ಮಾಡಿ ನಾನು ನಿಮ್ಗೆ ಸಿಗ್ತೀನಿ. ಸೊ ಈಗ ರೆಡಿ ಆಗಬೇಕಲ್ಲ, ರೆಡಿಯಾಗಿ ಸಿಗ್ತೀನಿ.
ಸೊ ಯಾ, ಈಗ ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಇವಾಗ 3 ಓ ಕ್ಲಾಕಲ್ಲಿ ಮಾಡಿದ್ದೀನಿ. ಸೊ ಐಸ್ ಕ್ಯೂಬ್ ಮಸಾಜ್ ಮಾಡ್ಕೊಳ್ಳೋಣ ಅಂತ.
2 to 3 to 4 products I will get ready. So
ಲಿಪ್ಸ್ಗೆ lip balm.
So yeah, ಈಗ ನಾನು ಮಾಯ್ಶ್ಚರೈಸರ್ ಹಾಕ್ತಾ ಇದ್ದೇನೆ. ನಾನು ಯೂಸ್ ಮಾಡೋದು ಬಂದು Pond's light moisturiser, non oily ಸ್ಕಿನ್ಗೆ. So ಅದಕ್ಕೋಸ್ಕರನೇ.
Just I'm using moisturizer. Sorry, ಒಂದು ಸ್ವಲ್ಪ ಕೈಯಲ್ಲಿ ತಗೊಂಡು ರಬ್ ಮಾಡಿ. ನಂದು every day skin care, makeup ಎಲ್ಲ ಇದೇನೆ. ಜಸ್ಟ್ ಎಲ್ಲಾದ್ರೂ ಹೊರಗೆ ಹೋದ್ರೆ ಅಷ್ಟೇ, I just use light foundation. ಅದು ರೇರ್ ಅನ್ಕೊಳ್ಳಿ.
ಜಸ್ಟ್ ಐಬ್ರೋನ ಮಾಡ್ಕೋತೀನಿ. ಇವತ್ತು ಲಿಪ್ಸ್ಟಿಕ್ ಹಾಕೋಣ ಅಂತ.
ಲಿಪ್ ಲೈನರ್ ಯೂಸ್ ಮಾಡ್ಕೊಂಡು ಫಿಲ್ ಮಾಡಿ. Using my favourite MyGlamm ಹೌದು. ಸೊ ಲಾಂಗ್ ಲಾಸ್ಟಿಂಗ್ ಕೂಡ ಇರುತ್ತೆ. ಆ್ಯಕ್ಚುಲಿ ಖಾಲಿ ಆಗಿದೆ. ಗೈಸ್, ಇಷ್ಟೇ. ಒಂದು ಬಿಂದಿ ಇಟ್ಕೊಂಡು, ಸಾರಿ, ಕುಂಕುಮ ಇಟ್ಕೊತೀನಿ ಅಷ್ಟೇ. ಫುಲ್ ರೆಡಿ. ಒಂದು ಏರ್ ಸೆಟ್ ಮಾಡ್ಕೊಂಡ್ರೆ ಆಯಿತು. ಆಯ್ತು, ಈಗ ಒಂದು ಏರ್ ಸೆಟ್ ಮಾಡ್ಕೊಂಡು ಇಷ್ಟೇ, ಪಟ್ ಅಂತ ರೆಡಿ ಆಗಿದೆ, ಆಯಿತು.
ಸೊ ಈಗ ರೆಡಿಯಾಗಿದ್ದಾಯಿತು. ಈಗ ನನ್ನ ಬೆಸ್ಟ್ ಫ್ರೆಂಡ್ ಮನೆ ಹತ್ರ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಮತ್ತು ಸಂಜೆ ಆ್ಯಕ್ಚುಲಿ ಭರಾಟೆ ಆಡಿಸ್ತಾರೆ ಅಲ್ಲಿ. ಸೊ ಅಲ್ಲಿಗೆ ಹೋಗಬೇಕು. ಸೊ ನಾನು ತೋರಿಸ್ತೀನಿ ನಿಮಗೆ. ಈಗ ಹೋಗೋಣ ಬನ್ನಿ, let's go.
ಸರಿ, ಹಾ, ಆಮೇಲೆ ಬೇಗ ಬಾ. ಗೈಸ್, ಇದು ಮಗು ಫೋಟೋಶೂಟ್ಗೆ ರೆಡಿ ಮಾಡಿದ್ದೀವಿ ಇವಾಗ ನಾವೇ.
ಏ, ನಮ್ಮೂರಾಗ ತಿಂತೀವಿ ಬಾರ.
ಸೊ
ಬರ್ಬೇಕಾದ್ರೆ ಫೋನ್ ಮಾಡಿ, ನಾನು
ಯಾ, ಆ್ಯಂಡ್ ನಾನಿಲ್ಲಿ
ಬರ್ಬೇಕಾದ್ರೆ ಫೋನ್ ಮಾಡಿ, ನಾನು ಬರ್ತೀನಿ.
ನೋಡಿ, ನಾನು ಎಷ್ಟು ಎಷ್ಟು ಚಂದ ಮಾಡಿದ್ದೆ, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಎಲ್ಲ.
ಮ್ಯಾಲ್ ನೋಡ್ಕೋದು.
This is ಬೊಂಬೆ,
ಹಾ.
ದೃಷ್ಟಿ ಬೊಂಬೆ.
ಹೆಂಗ್ ತಿರುಗಿಸ್ತಾನೆ.
ನೋಡಿ ಇವಾಗ ಹಿಂಗೆ. ಛೇ,
ಏ, ರಾಗಿ ತುಂಬಮ್ಮ ತುಂಬಾ.
ಹಾ ಅಬ್ಬಾ, ಏನ್ ಸಖತ್ತಾಗಿ ತೆಗಿತಾ ಇದೆಯಲ್ಲ ಅಭಿ.
ಸರಿ ಬಾ. ಜಾಗ ಬಿಡು. ಆಂಟಿ ಅನ್ಬೇಡ್ದು, ಹೆಂಗಿರೋ ನಂಗೆ ಹಿಡಿಬೇಕು, ಅವಾಗೆ ಚೆನ್ನಾಗಿ. ಇದಕ್ಕಿನ್ನೇನೇನು ಹಾಕುತ್ತಾರೆ ಹೇಳು.
ಅಷ್ಟೇ, ಅದಿದ್ದಿಡು. ಹಾಂ, ಇಷ್ಟೊತ್ತು ಸಂಕ್ರಾಂತಿ ಅಲ್ವಾ ಇವತ್ತು. ಸೊ ಆ ಥೀಮ್ ಇಟ್ಕೊಂಡು ಪಾಪುಗೆ ಫೋಟೋಶೂಟ್ ಮಾಡಿದ್ವಿ. ಎಷ್ಟೊತ್ತು, ಆಲ್ಮೋಸ್ಟ್ 2 ಅವರ್ಸ್ ಆಯಿತು ಮಾಡೋದಕ್ಕೆ. ಎಲ್ಲ ಮುಗೀತು ಈಗ. ಸೊ ಈಗ ಮತ್ತೆ ಮನೆಗೆ ಹೋಗಿ ಅಮ್ಮನ ಮತ್ತು ಅಜ್ಜಿನ ಇಬ್ಬರನ್ನೂ ಟೆಂಪಲಿಗೆ ಕರ್ಕೊಂಡೋಗಿ ಮತ್ತೆ ರಿಟರ್ನ್ ಬಂದು ಮತ್ತೆ ನಾನು ನನ್ನ ಫ್ರೆಂಡ್ ಜೊತೆ, ಸೊ ಹೇಳ್ದೆ ಅಲ್ವಾ ಬರಾಟೆ ತಿರುಗಿಸ್ತಾರೆ ಅಂತ, ಸೊ ಮತ್ತೆ ಆವಾಗ ಹೋಗಬೇಕು. So let's go. And here's my best friend. So ಇಬ್ಬರು ಇವತ್ತು ಟ್ವಿನ್ನಿಂಗಲ್ಲಿದ್ದೀವಿ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಯಾ, ವೆದರ್ ಚೆಂದ ಇದೆ, ತಣ್ಣಗಿದೆ, ಕಾಮಾಗಿದೆ, ಪೀಸಾಗಿದೆ. ಯಾ, ಸೊ ಬೇಗ ಹೋಗು.
ಬೇಗ ಬಾ, ಅದು ಮುಗ್ತಾನೆ ಕಡ್ಲೆಕಾಯಿ ಸುರ್ಕೊಳ್ತೀನಿ.
ಹಾಂ ಸರಿ, ಹೋಗು ಬೇಗ. ಗೈಸ್, ಹಾಂ ನೋಡಿ ಅಲ್ಲಿ ಅಲ್ಲಿ ಪೂಜೆ.
ಬೆಳಗ್ಗೆಂದ ಏನು ತಿಂದಿಲ್ಲ.
ಹಾಂ ಸರಿ ಆಯಿತು, ನಾನು ಸಲಾಡ್ ತಿಂದಿದ್ದೆ ಅಷ್ಟೇ. ಓಕೆ ಬಾಯ್.
ಐತೆ ಸಲಾಡು.
ಸರ್ ಖಾಲಿ ಏನು
ಗಿಡಗಳು ನೋಡ, ಆಂಟಿ ಬೈತಾಳ.
ರಿಪೇರಿ ಮಾಡ್ತಾರೆ ನೋಡಿ, ಗಾಡಿ ರಿಪೇರಿ.
ಎಲ್ಲ ಇವಾಗ ಬರ್ತಾರೆ ನೋಡು ಹೊರಗೆ, ಆಚೆ ಬರ್ತಾರೆ ನೋಡಿ ಇವಾಗ. ಹಿಡ್ಕೊ ಆಂಟಿ
ಯಾರು ಧೈರ್ಯ ಜಾಸ್ತಿ.
ಅದ್ ಆ ಕಡೆ ಎಗರ್ಬೇಕು ನೋಡು.
ಸುಂದರಮ್ಮ ಈ ಕಡೆ ಬಂದ್ಬಿಡಿ ಆಮೇಲೆ.
ಇಷ್ಟು ಬೇಗ ಪೂಜೆ ಮಾಡ್ಬಿಟ್ರ?
ಆಯ್ತು, ಅವ್ರು ಯಾರೋ ಅಲ್ಲೇ
ನಮ್ಮ ಅಭಿ ಅಮ್ಮ, ಏನ್ ನಿಂದು ವೇಲು ಎತ್ಕೊಂಡಿದ್ಯಾ?
ಬಂತು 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 ಬಂತು. ಓಯ್ ಓಯ್, ಹೆಂಗ್ ಓಡ್ತಾ ಇದ್ ನೋಡೋದು.
ಆಗ ಈಗ ಜನಗಳ ಸಂಭ್ರಮ.
ಅಲ್ಲಡ.
ಇವ್ರ ಮೇಗಿರೋ ಕಾಯಿಲೆ ಗೀಲೆ ಐತೆ ಏನು?
ಯಾವ್ದು ಫ್ಯೂಚರ್ ಅಲ್ಲಿ ಕಾಯಿಲೆ ಬರಲ್ಲ ಅಂತ.
ಅದಕ್ಕೆ ಎಗರ್ಕೊಂಡ್ ಬರ್ತಾವ್ರೆ. ಇಷ್ಟಕ್ಕೆ ಬಂದ್ಬಿಟ್ಟು ಇವಾಗ ವ್ಲಾಗ್ ಮಾಡಲ್ಲ, ಅದಕ್ಕೆ ಲಾಗ್ಗೆ.
ಅದನ್ನೇ ಮಾಡ್ತಿರೋದು.
ನೀನು ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್, ನೀನು ಬ್ಯಾಡ್ ಬಾಯ್ ಅಲ್ಲ, ಗುಡ್ ಬಾಯ್. ಸಿರಿ ಸಿರಿ, ಆಮೇಲೆ
ಆಮೇಲೆ ಆಮೇಲೆ ಆಮೇಲೆ, ಸಾಕು ಸಾಕು. ಏಯ್ ಆಯ್ತು, ಏನು ಬೇಕು ನಿಂಗೆ? ಏನ್ ಬೇಕು ನಿಂಗೆ?
ಬಾಯ್ ಬಾಯ್ ಬ್ರೌನಿ, ಬಾಯ್ ಬಂಗ್ರಿ, ಬಾಯ್ ಬಾಯ್ ಬಾಯ್. ಏ
ನೀನ್ ನನ್ಗೆ ಕಚ್ಚೋದು.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಓಕೆ ಗೈಸ್, ಎಲ್ಲ ಮುಗೀತು. ಸೊ ಗಾಡಿ ಫ್ರೆಂಡ್ ಮನೆ ಹತ್ರ ಹಾಕಿದ್ದೆ. ಸೊ ಹಂಗೆ ತೊಗೊಂಡೋಗಕ್ಕೆ ಬಂದೆ. ಇವಾಗ ಮನೆಗೆ ಹೋಗಿ ಬೆಳಗ್ಗೆ ಆ ಸಲಾಡ್ ತಿಂದಿರೋದು, ಮಧ್ಯಾಹ್ನ ಏನೂ ತಿಂದಿಲ್ಲ. ಇವಾಗ ಹೋಗಿ ನಮ್ಮ ಮನೆಯಲ್ಲಿ ಫೋನ್ ಮಾಡ್ತಿದ್ದಾರೆ, ಬಾ ಊಟ ತಿಂದಿಲ್ಲ ಬೆಳಗ್ಗೆಯಿಂದ ಅಂತ. ಸೊ ಅದಕ್ಕೋಸ್ಕರ ಹೋಗಿ ಈಗ ತಿಂದು ಮಲ್ಕೊಳ್ಳೋದೆ. ಸೊ ಈ ವಿಡಿಯೋ I hope ಇಲ್ಲೇ ಎಂಡ್ ಮಾಡ್ಬೋದು, ಇಲ್ಲಾಂದರೆ ಮನೆಗೆ ಹೋಗಿ ಎಂಡ್ ಮಾಡ್ತೀನಿ, ಗೊತ್ತಿಲ್ಲ. ಓಕೆ ಗೈಸ್, ನೋಡಿದ್ರಲ್ಲ ಹೇಗಿತ್ತು ನನ್ನ ಡೇ ಅಂತ ಎಲ್ಲ, ಏನು ಮಾಡಿದೆ ಅಂತೆಲ್ಲ. ಆ್ಯಂಡ್ ನಿಮಗೆಲ್ಲ ಇನ್ನೂ ಯಾವ ಥರ ಕಂಟೆಂಟ್ ವೀಡಿಯೋಸ್ ಮಾಡಲಿ, ಯಾವ ಥರ ವೀಡಿಯೋಸ್ ಮಾಡಲಿ, ಪ್ಲೀಸ್ ಕಮೆಂಟ್ ಮಾಡಿ. ನನಗೂ ಐಡಿಯಾಸ್ ಇಲ್ಲ ಯಾವ ಥರ ಮಾಡಬೇಕು ಏನು ಅಂತ. ಆ್ಯಂಡ್ ಆಲ್ಸೋ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. And please do subscribe to my YouTube channel and don't forget to click the bell icon. Bell icon press ಮಾಡಿ, ನಾ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ I hope ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye, see all.